ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದು ಕೂಡ ನಿಮ್ಮೊಂದಿಗೆ ಭೇಟಿ ಮಾಡುವುದಕ್ಕೆ, ಒಂದು ವಾಕ್ಯವನ್ನು ಓದಿ ಪ್ರಾರ್ಥನೆ ಮಾಡುವುದಕ್ಕೆ ದೇವರು ಕೊಟ್ಟ ಕೃಪೆಗಾಗಿ ಸ್ತೋತ್ರ. ಇವತ್ತು ಕೂಡ ನಾವೊಂದು ವಾಕ್ಯವನ್ನು ಓದಿಕೊಳ್ಳೋಣ. ಯೆಶಾಯನು ಬರೆದ ಪ್ರವಾದನ ಗ್ರಂಥ ನಲವತ್ತೈದನೆಯ ಅಧ್ಯಾಯ ಹನ್ನೊಂದನೆಯ ವಾಕ್ಯ, Isaiah chapter forty five verse eleven. ಇಸ್ರಾಯೇಲ್ಯರ ಸದಮಲಸ್ವಾಮಿಯೂ ಸೃಷ್ಟಿಕರ್ತನೂ ಆದ ಯೆಹೋವನ ಮಾತನ್ನು ಕೇಳಿರಿ. ಭವಿಷ್ಯತ್ತುಗಳ ವಿಷಯವಾಗಿ ನನ್ನನ್ನು ವಿಚಾರಿಸಿರಿ. ನಾನೇ ನಿರ್ಮಿಸಿದ ನನ್ನ ಮಕ್ಕಳ ವಿಷಯದಲ್ಲಿ ನನಗೆ ಏನನ್ನು ವಿಧಿಸಿದರೂ ವಿಧಿಸಿರಿ. ನೋಡಿ, ಇಲ್ಲಿ ದೇವರು ಹೇಳುವ ಕಾರ್ಯ ಏನು ಎಂಬುದಾಗಿ ನೋಡುವಾಗ, ಭವಿಷ್ಯತ್ತನ್ನು ಕುರಿತು, ಫ್ಯೂಚರನ್ನು ಕುರಿತು ನನ್ನನ್ನು ವಿಚಾರಿಸಿರಿ. ನಾನು ನಿರ್ಮಿಸಿದ ನನ್ನ ಮಕ್ಕಳ ವಿಚಾರ ನನ್ನನ್ನು ವಿಚಾರಿಸಿರಿ. ನಿಮ್ಮ ಫ್ಯೂಚರ್ ಹೇಗಿರುತ್ತದೆ, ಈ ವರ್ಷ ಹೇಗಿರುತ್ತದೆ ಎಂಬ ಅನೇಕರಿಗೆ ಆ ಒಂದು ಕುತೂಹಲ, ಭಯ ಎಲ್ಲವೂ ಇರುತ್ತದೆ. ಅದನ್ನು ಅದರ ವಿಷಯವಾಗಿ ಅದು ಸ್ವಾಭಾವಿಕವಾದ ಒಂದು ಸಂಗತಿ. ಆದರೆ ಅದರ ವಿಷಯವಾಗಿ ದೇವರು ಇವತ್ತು ನಮಗೆ ಹೇಳುವ ಕಾರ್ಯ ಏನು ಎಂಬುದಾಗಿ ನೋಡುವಾಗ, ನನ್ನನ್ನು ವಿಚಾರಿಸಿರಿ, ನನ್ನ ಕೈಗಳಿಗೆ ನೀವು ವಿಧಿಸಿರಿ, ಏನು ವಿಧಿಸುತ್ತೀರೋ. ಹಾಲೆಲೂಯ. ನಿಮಗೆ ಸಂಬಂಧಪಟ್ಟ ಯಾವುದೇ ವಿಚಾರದವನ್ನು ಕುರಿತು ನಿಮ್ಮ ಭವಿಷ್ಯವನ್ನು, ನಿಮ್ಮ ಮಕ್ಕಳು, ನಿಮ್ಮ ಕುಟುಂಬ, ನಿಮ್ಮ ಸೇವೆ, ನಿಮ್ಮ ವ್ಯಾಪಾರ ಎಲ್ಲದರನ್ನು ಕುರಿತ ಕಾರ್ಯವನ್ನು ನನ್ನನ್ನು ವಿಚಾರಿಸಿರಿ ಎಂಬುದಾಗಿ ಈ ಒಂದು ಭಾಗದಲ್ಲಿ ನಾವು ನೋಡಬಹುದು. ಆದರೆ ನಾವು ಮನುಷ್ಯರಾದ ನಾವು ಅನೇಕ ಸಾರಿ ಬೇರೆ ಬೇರೆ ನಾನಾ ಕಾರ್ಯಗಳಿಗೆ ಹೋಗಿ ವಿಚಾರಿಸುತ್ತೇವೆ, ಪ್ರಯತ್ನ ಪಡುತ್ತೇವೆ. ಕುತೂಹಲದಿಂದಲೂ ಭಯದಿಂದಲೂ ನಾವು ಹೆದರುತ್ತಾ, ನಾವು ಚಿಂತೆ ಮಾಡುತ್ತಾ, ಗಲಿಬಿಲಿ ಆಗುತ್ತಾ ಇರುತ್ತೇವೆ. ದೇವರು ಹೇಳುವ ಕಾರ್ಯವನ್ನು ನಾವು ವಿಧೇಯರಾದರೆ ಖಂಡಿತವಾಗಿ ದೇವರು ನಮ್ಮೆಲ್ಲರ ವಿಷಯವಾಗಿ ಒಂದು ಯೋಜನೆಯನ್ನು, ಉದ್ದೇಶವನ್ನು ಇಟ್ಟಿದ್ದನ್ನು ಈ ವರ್ಷ ಯಾಕೆ ನಮಗೆ ತೋರಿಸಿದರು, ಯಾಕೆ ನಮ್ಮನ್ನು ಕರ್ಕೊಂಡು ಬಂದರು, ಅದನ್ನು ನಮಗೆ ನೇರವಾಗಿ, ಸರಿಯಾಗಿ, ಹಲ್ಲೆಲೂಯ, ಸತ್ಯವಾಗಿ ನಮಗೆ ಹೇಳಿಕೊಟ್ಟು ಅದರಲ್ಲಿ ನಡೆಸುವ ದೇವರು, ನಡೆಯುವುದಕ್ಕೆ ಬೇಕಾದ ಬಲ ಕೊಡುವರು. ಇವತ್ತು ದೇವರು ನಮ್ಮ ಒಳಗಡೆ ವಾಸವಾಗಿದ್ದಾರೆ, ಪರಿಶುದ್ಧಾತ್ಮನು ನಮ್ಮ ಒಳಗಡೆ ಇದ್ದಾರೆ. ಅವರನ್ನು ನಾವು ಕೇಳುವಾಗ ಅವರು ನಮಗೆ ನಮ್ಮನ್ನು ಕುರಿತು, ನಮ್ಮ ಭವಿಷ್ಯವನ್ನು ಕುರಿತು ಅವರೇ ನಮ್ಮ ಜೊತೆಗೆ ಮಾತನಾಡಿ ನಮಗೆ ಆಲೋಚನೆ ಕೊಟ್ಟು ನಮ್ಮನ್ನು ನೇರವಾಗಿ ನಡೆಸುವ ದೇವರಾಗಿರುತ್ತಾರೆ. ಆದ ಕಾರಣ ದೇವರು ಹೇಳಿದ ಈ ಮಾತನ್ನು ನೆನಪಿನಲ್ಲಿಟ್ಟುಕೊಂಡು ಯಾವುದೇ ವಿಚಾರಕ್ಕಾಗಿ ಒಂದು ವೇಳೆ ನಮ್ಮ ಸುತ್ತಮುತ್ತಲು ನೋಡುವಾಗ ಯಾವುದೂ ಸರಿಯಾಗಿ ಹೋಗುತ್ತಾ ಇಲ್ಲ, ಒಂದು ಕಡೆ ಅಪಘಾತಗಳು, ಒಂದು ಕಡೆ ಭೂಕಂಪ, ಒಂದು ಕಡೆ ಪ್ರವಾಹ, ಇನ್ನೊಂದು ಕಡೆ ಚಳಿ, ಇನ್ನೊಂದು ಕಡೆ ಬೆಂಕಿ, ಎಲ್ಲ ಗೊಂದಲದ ಮಧ್ಯದಲ್ಲಿ ನಮಗೆ ಅನೇಕ ಕಾರ್ಯಗಳು ಹುಟ್ಟಬಹುದು. ಏನಪ್ಪ ಈ ವರ್ಷದ ಆರಂಭದಲ್ಲಿಯೇ ಇಂಥ ಕಾರ್ಯಗಳು ನಡೀತಾ ಇದೆಯಲ್ಲ ಎಂಬುದಾಗಿ. ಆದ ಕಾರಣನೇ ದೇವರಿವತ್ತು ಹೇಳುತ್ತಾ ಇದ್ದಾರೆ, ನೀನು ಚಿಂತೆ ಮಾಡುವುದಕ್ಕಿಂತ ಮುಂಚೆ ದೇವರ ಬಳಿಗೆ ಹೋಗಿ ವಿಚಾರಿಸು, ಕೇಳು, ದೇವರು ನಿನಗೆ ಮಾತನಾಡುತ್ತಾರೆ. ಹಾಲೆಲೂಯ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣವ, ದೇವರನ್ನು ವಿಚಾರಿಸೋಣವ. ಹಾಲೆಲೂಯ. ದೇವರ ಕೈಗೆ ಅಪ್ಪಣೆ ಕೊಡ್ರಿ. ದೇವರು ಹೇಳ್ತಾ ಇದ್ದಾರೆ, ನನ್ನ ಕೈಗೆ ನೀವು ಅಪ್ಪಣೆ ಕೊಡ್ರಿ, ನಾನು ಮಾಡುವೆನು. ಯಾಕಂದರೆ ನಾನೇ ನಿಮ್ಮನ್ನು ನಿರ್ಮಿಸಿದ್ದೇನೆ, ನಾನೇ ನಿಮ್ಮನ್ನು ಕರೆದಿದ್ದೇನೆ, ನಾನೇ ಭೂಮಿ ಆಕಾಶ ಎಲ್ಲವನ್ನ ನಿರ್ಮಾಣ ಮಾಡಿದ್ದೇನೆ, ನಾನೇ ನಿನ್ನನ್ನೂ ನಿರ್ಮಿಸಿದ್ದೇನೆ. ನನ್ನ ಬಳಿಗೆ ಬಾ, ನನ್ನನ್ನು ವಿಚಾರಿಸು, ನಾನು ನಿನಗೆ ಹೇಳಿಕೊಡುವೆನು, ನಾನು ಮಾತನಾಡುವ ದೇವರೆಂಬುದಾಗಿ ದೇವರು ಹೇಳುತ್ತಾ ಇದ್ದಾರೆ. ಹಾಲೆಲೂಯ. ಒಪ್ಪಿಸಿಕೊಡೋಣ. Let's give. Hallelujah. Let's submit. Let's ask God. ಆತನ ಬಳಿಯಲ್ಲಿ ಕೇಳೋಣ. Ask him about your future, ask him about things to come. ಭವಿಷ್ಯದಲ್ಲಿ ಬರುವ ಕಾರ್ಯ ಏನು ದೇವರೇ, ನಾನು ಏನು ಮಾಡಬೇಕು, ನನ್ನ ಜೀವನದ ಬಗ್ಗೆ ಏನು, ನನ್ನ ಕುಟುಂಬದ ಬಗ್ಗೆ ಏನು ಎಂಬುದಾಗಿ ಕೇಳುತ್ತೇವೆ ಸ್ವಾಮಿ. ನೀನು ನಮಗೆ ತಿಳಿಸು ರಾಜ, ಒಬ್ಬೊಬ್ಬರಿಗೂ ತಿಳಿಸು ರಾಜ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಹಾಲೆಲೂಯ. ಬರುವಂಥ ವಿಚಾರಗಳನ್ನು ಕುರಿತು, ಹಾಲೆಲೂಯ, ನಿಮಗೆ ತಿಳಿಯಬೇಕಾದ ವಿಚಾರಗಳನ್ನು ಕುರಿತು ದೇವರಿಗೆ ಕೇಳ್ರಿ, ದೇವರ ಬಳಿಯಲ್ಲಿ ವಿಚಾರಿಸ್ರಿ. ಹಾಲೆಲೂಯ. ದೇವರು ನಿಮ್ಮ ಮೇಲೆ ಕಣ್ಣಿಟ್ಟು, ಹಾಲೆಲೂಯ, ನಿಮ್ಮ ಕೈ ಹಿಡಿದು ನಿಮಗೆ ಆಲೋಚನೆ ಕೊಟ್ಟು ನಿಮ್ಮನ್ನು ನೇರವಾದ ದಾರಿಯಲ್ಲಿ, ನೀತಿಯ ದಾರಿಯಲ್ಲಿ ನಡೆಸುತ್ತಾನೆ, ಖಂಡಿತವಾಗಿ ನಡೆಸುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.